10 ರೂಪಾಯಿ ಕೂಡ ಇನ್ವೆಸ್ಟ್ಮೆಂಟ್ ಇಲ್ಲ, ಯಾರಿಗೂ ಮೋಸ ಮಾಡೋ ಅಗತ್ಯ ಇಲ್ಲ. ಕೈ ತುಂಬ ಸಂಬಳ ತೆಗೆದುಕೊಳ್ಬೇಕಾ? ಈ ಒಂದು ಆಪರ್ಚುನಿಟಿನ ನೀಡ್ತಾ ಇದೆ Royal India Corporation ಇಂದ. ಮೊದಲು ಯಾರು 30 ಜನ ಬರ್ತೀರಾ ಅವರಿಗೆ ಮೊದಲ ಆದ್ಯತೆ ಇರುತ್ತೆ. ಸೊ ಕಷ್ಟಪಟ್ಟು ದುಡಿಬೇಕು, ನನ್ನ ಕನ್ಸನ್ನ ನನ್ಸ್ ಮಾಡ್ಕೊಳ್ಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ, ಈಗಲೇ Royal India Corporation ಆಫೀಸ್ಗೆ ವಿಸಿಟ್ ಮಾಡಿ, ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಬದುಕನ್ನ ಶ್ರಮಿಸಿ ಜೀವಿಸಿ.
ಕೆಲಸ ಅಂತ ಹೇಳ್ತಿದ್ದೀರಾ, ಯಾವ ತರ ಕೆಲಸ? ಆಫೀಸ್ಗೆ ಬಂದು ಕೆಲಸನ ಮಾಡ್ಬೇಕಾ?
ಆಫೀಸ್ಗೆ ಬರಲೇಬೇಕು ಅನ್ನುವಂತ ಕಂಡೀಷನ್ಸ್ ಅಂತೂ ಇಲ್ಲ. ಈಗ ಆಲ್ರೆಡಿ ನೀವು ಬೇರೆ ಕೆಲಸ ಮಾಡ್ತಿದ್ರು ನನ್ಗೆ ಇನ್ನಷ್ಟು ಇನ್ಕಮ್ ಬೇಕು ಅನ್ನುವಂಥದ್ದು ಯೋಚನೆ ಇದ್ರೆ ಖಂಡಿತ ಈ ಕೆಲಸನ ಮಾಡ್ಬೋದು. ನೀವ್ ಎಲ್ಲಿರ್ತೀರಾ ಅಲ್ಲಿಂದಲೇ ಈ ಕೆಲಸ ಮಾಡಿ ಕೈ ತುಂಬಾ ಸಂಬಳ ತೆಗೆದುಕೊಳ್ಳಿ.
ಕೆಲವರು ಬೆಂಗಳೂರಿಂದ, ಸಿಟಿಯಿಂದ ತುಂಬಾನೇ ದೂರ ಇರ್ತಾರೆ, ಅವರು ಅಲ್ಲಿಂದಾನೇ ಕೆಲಸ ಮಾಡ್ಬೋದಾ?
ನಿಮ್ದು ಯಾವುದೇ ಊರಾಗಿರ್ಬೋದು, ನಿಮ್ಗೆ ಜನಸಂಪರ್ಕ ಇರ್ಬೋದು, ನಿಮ್ಮ ಕ್ಷೇತ್ರದಿಂದಲೇ ನಮ್ಮ ಆಫೀಸ್ಗೋಸ್ಕರ ನೀವು ಕೆಲಸ ಮಾಡ್ಬಿಟ್ಟು ಕೈ ತುಂಬಾ ಸಂಬಳನ ಪಡೆದುಕೊಳ್ಬಹುದಾಗಿದೆ. ವೆರಿ ಸಿಂಪಲ್, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ಮಾಡೋದಕ್ಕೆ ಉತ್ಸಾಹ ಇರ್ಬೇಕಷ್ಟೇ.
ಇನ್ನ ಈ ಕೆಲಸ ಮಾಡ್ಬೇಕು ಅಂತ ಅಂದ್ರೆ ಎಜುಕೇಶನ್, ನಾಲೆಜ್ ಎಷ್ಟಿರ್ಬೇಕು?
ನಾನ್ ಮತ್ತೆ ಇನ್ನಷ್ಟು ಇನ್ಕಮ್ ಜಾಸ್ತಿ ಮಾಡ್ಬೇಕು, ಬೇರೆ ಯಾವ್ದಾದ್ರು ಕೆಲಸ ಮಾಡಿ ಜಾಸ್ತಿ ನಾನು ದುಡಿಬೇಕು ಅನ್ನೋ ಅಂತ ಆಸಕ್ತಿ ಇದ್ರೆ ಡೆಫಿನೆಟ್ಲಿ ನೀವು ಬಂದು ವಿಸಿಟ್ ಮಾಡಿ. ನೀವು ಎಲ್ಲಿ ಇರ್ತೀರಾ ಅಲ್ಲಿಂದಲೇ ಈ ಕೆಲಸ ಮಾಡಿ ಕೈ ತುಂಬಾ ಸಂಬಳ ತೆಗೆದುಕೊಳ್ಳಿ.